R S ಎಸ್ಗೆ ಇಂಥ ನೂರಾರು ಖರ್ಗೆಗಳನ್ನ, ಇಂಥ ಸಾವಿರಾರು siddaramaiah ನ ಎದುರಿಸುವಂತ ಶಕ್ತಿ ಆರ್ ಎಸ್ ಎಸ್ಗಿದೆ. ನೆಹರೂನೇ ಎದುರಿಸಿರೋರು, ಇಂದಿರಾ ಗಾಂಧಿನೇ ಎದುರಿಸಿರೋರು, ಇವ್ರು ಯಾವ ಲೆಕ್ಕಕ್ರಿ? ಅವರು ದೇಶದ ಪ್ರಧಾನಿ, ಅವ್ರನ್ನೇ ಎದುರಿಸಿರ್ಬೇಕಾದ್ರೆ ಇವ್ರು ಯಾವುದೋ ಒಂದು ರಾಜ್ಯದ ಮುಖ್ಯಮಂತ್ರಿ, ಔಟ್ ಗೋಯಿಂಗ್ ಮುಖ್ಯಮಂತ್ರಿ. ಕರ್ನಾಟಕ ಜನತೆನೇ ಕಾಯ್ತಾ ಇದ್ದಾರೆ, ಇವ್ರು ಯಾವಾಗ ಆಚೆ ಹೋಗ್ತಾರಪ್ಪ ಸಾಕು, ತೊಲಗೋದ್ರೆ ಸಾಕು ಈ ಸರ್ಕಾರ ಅಂತ ಜನ ಕಾಯ್ತಾ ಇದ್ದಾರೆ. ನಿಮ್ಮನ್ನು ಯಾವ ಲೆಕ್ಕಕ್ಕೆ ಇಟ್ಕೊಂಡಿದ್ದಾರೆ R S S? R S ಎಸ್ಗೆ ಬಿಜೆಪಿ ಆ ಥರ ಇನ್ನೊಂದು ಏನು ಬೇಕಾಗಿಲ್ಲ, ಅವರೇ ಸಾಮರ್ಥ್ಯ ಇದೆ ಆರ್ ಎಸ್ ಎಸ್ಗೆ. ಅದೊಂದು ಸಾಮಾಜಿಕ ಸಂಸ್ಥೆ, ಅವ್ರಿಗೆ ಶಕ್ತಿ ಇದೆ, ರಾಜ್ಯದ ಜನ, ದೇಶದ ಜನರ ಬೆಂಬಲ ಇದೆ. ಐವತ್ತಾರು ದೇಶಗಳಲ್ಲಿ ಆರ್ ಎಸ್ ಎಸ್ ಸಂಘಟನೆ ಇದೆ. siddaramaiah ಸಂಘಟನೆ ಎಲ್ಲಿದೆ? ಉಂಡಿಯಲ್ಲಿದೆ, ಮೈಸೂರಿನ ಉಂಡಿಯಲ್ಲಿದೆ. ಅಷ್ಟು ಬಿಟ್ಟರೆ ಇನ್ನೆಲ್ಲಿದೆ siddaramaiah ನವರು? ಅದರಿಂದ ಆರ್ ಎಸ್ ಎಸ್ಗೆ ಏನು ಆ ಥರದ ಭಯ ಆಗಲಿ ಭೀತಿ ಆಗಲಿ ಇಲ್ಲ, ಅವರು ಕೂಲಾಗಿ ತಗೊಂಡಿದ್ದಾರೆ. R S S take it easy, take it cool ಅಂತ ತಗೊಂಡಿದ್ದಾರೆ. ಅವರೇನು ತಲೆನೇ ಕೆಡ್ಸ್ಕೊಂತ ಇಲ್ಲ. ಯಾಕಂದ್ರೆ ಇಂಥವ್ರನ್ನ ಬಹಳ ಜನ ನೋಡಿ ಬಂದ್ಬಿಟ್ಟಿದ್ದಾರೆ. ನೂರು ವರ್ಷದಲ್ಲಿ ಇಂಥ ಲಕ್ಷ ಜನ ನೋಡಿ ಬಂದ್ಬಿಟ್ಟಿದ್ದಾರೆ. ಲಲ್ಲು ಪ್ರಸಾದ್ ಯಾದವ್ಗಿಂತ ನನ್ರಿ, ಮುಲಾಯಂ ಸಿಂಗ್ ಯಾದವ್ಗಿಂತನ ಬೇಕಾ? ಅಂಥವ್ರನ್ನೇ ಕೇರ್ ಮಾಡಿಲ್ಲ. ಇವ್ರು ಯಾರ್ರಿ ಇವರು? siddaramaiah ಯಾರ್ರಿ? Out going C M. ಇನ್ನೇನು ಅಮ್ಮಮ್ಮ ಅಂದ್ರೆ ಒಂದು ತಿಂಗಳು ಒಂದೂವರೆ ತಿಂಗಳು ಇರ್ತಾರೆ. ಇವ್ರನ್ನ ಕೇರ್ ಮಾಡ್ತಾರ? ಆರ್ ಎಸ್ ಎಸ್ ಇದನ್ನೆಲ್ಲ ಕೇರೇ ಮಾಡಲ್ಲ. ಅವರು ನೆಗ್ಲೆಕ್ಟೆಡ್ ಅಂತ ಬಿಟ್ಬಿಟ್ಟವ್ರು ಇವ್ರನ್ನ. Neglected, rejected, neglected Siddaramaiah and Priyanka.